ನಮಸ್ಕಾರ ಸ್ನೇಹಿತರೆ, ಕೆಲವೊಮ್ಮೆ ಬದಲಾದವರ ಜೊತೆ ಬದಲಾಗಬೇಕಾಗುತ್ತದೆ, ಆದರೆ ನೀವೇ ಬೇಕು ಎನ್ನುವವರ ಜೊತೆ ನಿಯತ್ತಾಗಿರಬೇಕು. ಮನಸ್ಸಿನಲ್ಲಿ ಮಾಲಿನ್ಯ ಇರುವಾಗ ಶರೀರವನ್ನು ಎಷ್ಟು ಸ್ವಚ್ಛಗೊಳಿಸಿದರೇನು ಪ್ರಯೋಜನ? ಮೀನುಗಳು ಇಪ್ಪತ್ನಾಲ್ಕು ಗಂಟೆ ನೀರಿನಲ್ಲಿದ್ದರೂ ಅವುಗಳ ವಾಸನೆ ಹೋಗುವುದೇ ಇಲ್ಲ. ನಗುತ್ತೇವೆ ಎಂಬ ಮಾತ್ರಕ್ಕೆ ಕಷ್ಟಗಳೇ ಇಲ್ಲವೆಂದಲ್ಲ, ನಗುವಿನ ಮೂಲಕ ಕಷ್ಟಗಳನ್ನು ಸೋಲಿಸುತ್ತೇವೆ ಎಂದರ್ಥ. ನಾವು ಹುಡುಕುವುದಕ್ಕಿಂತ ಸಿಕ್ಕಿರುವುದನ್ನು ಕಾಪಾಡಿಕೊಳ್ಳುವುದೇ ಉತ್ತಮ. ಕೆಲವೊಮ್ಮೆ ಪಡೆದುಕೊಳ್ಳುವುದಕ್ಕಿಂತ ಉಳಿಸಿಕೊಳ್ಳುವುದು ಮುಖ್ಯ ಆಗುತ್ತದೆ. ಚಿಂತೆಗಳು ತಲೆಯ ಸುತ್ತ ಹಾರಾಡುವ ಹಕ್ಕಿಗಳಿದ್ದಂತೆ, ಹಾರಾಡಲಿ, ಆದರೆ ಅಲ್ಲಿಯೇ ಗೂಡು ಕಟ್ಟಲು ಅವಕಾಶ ನೀಡಬೇಡಿ. ಜೀವನದಲ್ಲಿ ಹಿಂದೆ ನಡೆದಿದ್ದು, ಮುಂದೆ ಆಗುಹೋಗುಗಳ ಬಗ್ಗೆ ತಲೆಗೆ ಹಾಕಿಕೊಂಡು ಇಂದಿನ ಸಂತೋಷ, ಜೀವನ ಕಳೆದುಕೊಳ್ಳುವುದು ದಡ್ಡತನ ಅಷ್ಟೇ. ಬದುಕು ನಾವು ಬದುಕುವುದಕ್ಕಾಗಿಯೇ ಹೊರತು ಪರರ ಮೆಚ್ಚಿಸುವುದಕ್ಕಾಗಿ ಅಲ್ಲ. ಜೀವನದಲ್ಲಿ ಕಷ್ಟಪಟ್ಟು ಶ್ರೀಮಂತರಾಗಬೇಕು, ಆದರೆ ಇಲ್ಲದ ಶ್ರೀಮಂತಿಕೆಯನ್ನು ತೋರಿಸಿಕೊಳ್ಳಲು ಕಷ್ಟಪಡಬಾರದು. ಅನ್ನದ ಬೆಲೆ ಗೊತ್ತಾಗುವುದು ಹಸಿವಾದಾಗ, ಸಂಬಂಧದ ಬೆಲೆ ಗೊತ್ತಾಗುವುದು ಕಳೆದುಕೊಂಡಾಗ. ಒಬ್ಬ ವ್ಯಕ್ತಿ ಸತ್ತು ಹೋದರೆ ಅವರು ಬಳಸಿದ ವಸ್ತುಗಳನ್ನೆಲ್ಲ ಬಿಸಾಕುತ್ತಾರೆ, ಆದರೆ ಅವನ ಹಣ ಮತ್ತು ಆಸ್ತಿಯನ್ನು ಮಾತ್ರ ಬಿಸಾಕುವುದಿಲ್ಲ. ಹಣಕ್ಕೆ ಇರುವ ಬೆಲೆ ಮನುಷ್ಯನಿಗೆ ಇಲ್ಲ.